ಸ್ಕೂಲ್ಗಳಿಗೆ ಬೇಸಿಗೆ ರಜಾ ಕೊಟ್ಟಿರೋದ್ರಿಂದ ತಂದೆ ತಾಯಂದ್ರಿಗೆ ಮನೆಗಳಲ್ಲಿ ಮಕ್ಕಳನ್ನ ತಡೆಯೋಕ್ಕಾಗಲ್ಲ. ಹೊರಗೆ ಕರ್ಕೊಂಡೋಗಿ ಚಾಕ್ಲೇಟ್ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತ ತಲೆ ತಿಂತಾನೆ ಇರ್ತಾರೆ. ಅಂಥ ಪೇರೆಂಟ್ಸ್ಗಳಿಗೆ ಮನೇಲೇ ಸುಲಭವಾಗಿ ಯಾವ ರೀತಿ ಒಂದು ಸಿಂಪಲ್ ಆಗಿರೋ ಚಾಕ್ಲೇಟ್ನ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ತಡ ಮಾಡ್ದಲೇ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಈ ಒಂದು ಚಾಕ್ಲೇಟ್ ರೆಸಿಪಿ ಮಾಡೋದು ತುಂಬಾ ಸುಲಭ, ಫಟಾಫಟ್ ಅಂತ ಒಂದು ತರ್ಟಿ ಮಿನಿಟ್ಸಲ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ಏನು ಮಾಡ್ಕೋಬೇಕಪ್ಪ ಅಂತಂದರೆ ಒಂದು ಕಾಲು ಕಪ್ಪಿನಷ್ಟು ಬೆಲ್ಲದ ಪುಡಿ, ಇದನ್ನು ಸೀವ್ ಮಾಡ್ಕೊತಾ ಇದ್ದೀನಿ. ನಂತರ ಒಂದು ಕಾಲು ಕಪ್ಪಿನಷ್ಟು ಕಕಾವೋ ಪೌಡರು, ಇದು ಅಂಗಡಿಗಳಲ್ಲಿ ಸಿಗತ್ತೆ. ಕಕಾವೋ ಪೌಡರ್ ಕೊಡಿ ಅಂತ ಅಂದರೆ ಕೊಡ್ತಾರೆ. ಯೂಶ್ವಲಿ ಈ ಕೇಕೆಲ್ಲ ಮಾಡೋರು ಸಹ ಇದನ್ನು ಬಳಸ್ತಾರೆ. ಇದಕ್ಕೆ ಚಿಟಿಕೆಯಷ್ಟು ಉಪ್ಪು ಹಾಗೆ ಫ್ಯೂ ಡ್ರಾಪ್ಸ್ ಆಫ್ ನಿಂಬೆ ರಸನ ಹಾಕ್ಬಿಟ್ಟು ಚೆನ್ನಾಗಿ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಾಕ್ಲೇಟ್ ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಲಿಕ್ಕೆ ನಮಗೆ ಸ್ವಲ್ಪ ಜಿಡ್ಡಿನ ಅಂಶ ಬೇಕು. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪಿನಷ್ಟು ಕೊಬ್ಬರಿ ಪುಡಿನ ನಾನು ಹಾಕ್ಕೊತಾ ಇದ್ದೀನಿ. ಈ ಪುಡಿನ ಇವಾಗ ಬ್ಲೆಂಡ್ ಮಾಡ್ಕೊಳ್ಳೋಣ, ನೀರು ಹಾಕ್ಲಿಕ್ಕೆ ಹೋಗಬಾರ್ದು. ಹಾಗೆಯೇ ಇದನ್ನು ಬ್ಲೆಂಡ್ ಮಾಡಬೇಕು. ಎಲ್ಲಿ ತನಕ ಅಂತ ಅಂದರೆ ನೀವು ಸುಮಾರಾಗಿ ಒಂದು ಎಂಟರಿಂದ ಹತ್ತು ಸಲ ಈ ರೀತಿ ಬ್ಲೆಂಡ್ ಮಾಡಿಕೊಂಡು ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡಿಕೊಂಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ರೆ ನಿಮಗೆ ಆಯಿಲಿ ಕನ್ಸಿಸ್ಟೆನ್ಸಿ ಬರುತ್ತೆ. ಮೊದಲೇ ಪುಡಿಗಳನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಇದೇ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಇನ್ನೂ ಒಂದರಿಂದ ಎರಡು ಸಲ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಡ್ರೈ ಆಗಿದೆ ಅಂತ ಅನಿಸಿದ್ರೆ ನಿಮಗೆ ಒಂದು ಎರಡು ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆನೂ ಸಹ ಹಾಕ್ಕೊಂಡು ನೀವು ಬ್ಲೆಂಡ್ ಮಾಡ್ಕೋಬೋದು. ಇವಾಗ ನಿಮ್ಮ ಹತ್ರ ಚಾಕ್ಲೇಟ್ ಮೌಲ್ಡ್ಸ್ಗಳಿದ್ದರೆ ಅದನ್ನು ಸಹ ಬಳಸ್ಬೋದು. ಮೌಲ್ಡ್ಸ್ಗಳಿಲ್ಲ ಅಂತಂದರೆ ನಾರ್ಮಲ್ ನಿಮ್ಮ ಮನೇಲಿ ಪ್ಲೇಟ್ಗಳಿರತ್ತಲ್ಲ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ಈ ರೀತಿ ಗ್ರೀಸ್ ಮಾಡಿಕೊಂಡು ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಮಿಶ್ರಣನ ಇದ್ರ ಮೇಲ್ಗಡೆ ಹಾಕ್ಬಿಡೋಣ. ಇದನ್ನು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ, ಅಥವಾ ಈ ರೀತಿ ಎಲ್ಲ ಕಡೆ ಕವರ್ ಆಗೋ ರೀತಿಯಲ್ಲಿ ನೀವು ಇದನ್ನು ಮಿಶ್ರಣನ ಸೆಟ್ ಮಾಡ್ಕೋಬೇಕಾಗತ್ತೆ. ಇದ್ರ ಮೇಲ್ಗಡೆ ನಿಮಗೆ ಯಾವ ರೀತಿ ಡ್ರೈ ಫ್ರೂಟ್ ಇಷ್ಟನೋ ಆ ರೀತಿ ಡ್ರೈ ಫ್ರೂಟ್ಸ್ಗಳನ್ನ ಈ ರೀತಿ ಚಾಪ್ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಕ್ಯಾಶ್ಯೂಸು, ವಾಲ್ನಟ್ಟು, ಪಿಸ್ತಾನ ಚಾಪ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಇವಾಗ ಮಿನಿಮಮ್ ಅಂದರೂ ಒಂದು ತರ್ಟಿ ಮಿನಿಟ್ಸು ರೆಫ್ರಿಜರೇಟರಲ್ಲಿ ಫ್ರೀಝರ್ ಸೆಷನಲ್ಲಿ ಇಡಬೇಕಾಗತ್ತೆ. ಫ್ರೀಝರಲ್ಲಿ ಇಟ್ಟು ನಾನು ತೆಗ್ದಿದ್ದೀನಿ. ಇವಾಗ ನೋಡಿ, ಇದನ್ನು ಡಿಮೋಲ್ಡ್ ಮಾಡ್ತೀನಿ. ಜಸ್ಟ್ ಈ ರೀತಿ ಉಲ್ಟಾ ಹಾಕ್ಬಿಟ್ಟು ಒಂದೆರಡು ಸಲ ಈ ರೀತಿ ಟ್ಯಾಪ್ ಮಾಡಿದ್ರೆ ತುಂಬ ನೀಟಾಗಿ ನಮಗೆ ಡಿಮೋಲ್ಡ್ ಆಗಿಬಿಡ್ತು. ಸೊ ಇದನ್ನು ಇವಾಗ ಕಟ್ ಮಾಡಿ ತಿನ್ನೋದಷ್ಟೇ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಅಂಗಡಿಗಳಲ್ಲಿ ಚಾಕ್ಲೇಟ್ನ ತರೋ ಬದಲು ಒಂದು ಕಕಾವೋ ಪೌಡರ್ ನಿಮ್ಮ ಮನೇಲಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕಾವಾಗ ಚಾಕ್ಲೇಟ್ಗಳನ್ನ ಮಾಡ್ಕೋಬೋದು. ಸೊ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಬಾಯ್ ಬಾಯ್.